ನಮಸ್ಕಾರ, ನಾನು ನವೀನ್. ಇದು first day first show Kannada. ಇವತ್ತು ನಮ್ಮ ಜೊತೆ ಇರೋದು dhairyam sarvartha sadhanam ಈ ಸಿನಿಮಾ ಟೀಮ್ ಇದೆ. ಮಾತಾಡ್ಸೋಣ. ವರ್ಧನ್ ಅವರಿದ್ದಾರೆ. ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿ, ನೀವು ಹೇಗಿದ್ದೀರಾ?
ಆರಾಮ್ ಸರ್. Yash Shetty ಅವರು ನಮಸ್ಕಾರ sir.
Thank you sir, ಹೇಗಿದ್ದೀರಾ?
ಆರಾಮ್ ಸರ್. ಪ್ರದೀಪ್ ಅವರು ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ಮೊದಲನೇದಾಗಿ ಸಿನಿಮಾದ ಟೈಟ್ಲು dhairyam sarvartha sadhanam. ಸೊ ಧೈರ್ಯ ಅನ್ನೋದು ತುಂಬ ಇಂಪಾರ್ಟೆಂಟ್, ಅದಿದ್ದರೆ ಏನು ಬೇಕಾದ್ರೂ ಮಾಡ್ಬೋದಂತ. ಸೊ ನಿಮ್ಮ ಮೂರು ಜನಕ್ಕೆ ಲೈಫಲ್ಲಿ ಧೈರ್ಯ ಅನ್ನೋದು ಎಷ್ಟು ಮುಖ್ಯ ಅಂತ ಪರ್ಸ್ನಲಿ ಫೀಲ್ ಆಗುತ್ತೆ ನಿಮಗೆ?
ಸರ್, ಆ್ಯಕ್ಚುಲಿ ನನಗಂತೂ ಪರ್ಸ್ನಲಿ ಫೀಲ್ ಆಗಿದೆ. ಸ್ವಲ್ಪ ಗಟ್ಸಿದ್ರೆ ಅಂದರೆ ನಾವು ಬಂದಿರೋ ಹಾದಿ I think mostly ನಿಮಗೆ ಗೊತ್ತಿರೋದು, ನಾವು ಬಂದಿರೋ ಹಾದಿ ನಿಮ್ಗೆ ಗೊತ್ತು, ಭಾಳ ನಮ್ಗೆ ಆತ್ಮೀಯರಾಗಿರೋದ್ರಿಂದ ನಮ್ಮ ಹಾದಿ ಗೊತ್ತಿದೆ. ಬಟ್ ಧೈರ್ಯ ಇದ್ದಿದ್ದಕ್ಕೆ ಅಥವಾ ಅದೊಂದು ಇಲ್ಲ ನಾವು ಜೀವನದಲ್ಲಿ ಏನೋ ಮಾಡ್ಬೋದು, ನಾವು ಏನೋ ಆಗ್ಬೋದು, ಯಾವುದೋ ಒಂದು ಮೂಲೆಯಲ್ಲಿ ಹುಟ್ಟಿ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ದೀವಿ ಅಂದರೆ ಬಹುಶಃ ನಮ್ಮ ಧೈರ್ಯನೂ ಅನಿಸುತ್ತೆ. ಒಂದಷ್ಟು ಬಲಿ ಕೊಡಬೇಕಾಗುತ್ತಲ್ಲ ಸರ್. ಬಲಿ ಮೀನ್ಸ್ ರಕ್ತ ಬಲಿ ಅಲ್ಲ, ಒಂದಷ್ಟು ಕೆಲವನ್ನೆಲ್ಲ ಬಲಿ ಕೊಟ್ಟು ಇಲ್ಲಿವರೆಗೆ ಬಂದು ಸ್ಯಾಕ್ರಿಫೈಸ್ ಮಾಡ್ಕೊಂಡು ಬರ್ಬೇಕಾಗತ್ತಲ್ಲ.
ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ
ಸೊ ಹಂಗಾಗಿ I think ಧೈರ್ಯ ಭಾಳ ಇಂಪಾರ್ಟೆಂಟ್ ಜೀವನದಲ್ಲಿ.
ಸರ್,
ಸರ್. ಇವತ್ತು ಇಲ್ಲಿ ಕೂತಿದ್ದೀನಿ ಅಂದರೆ ಆ ಧೈರ್ಯ ಒಂದು ಇದ್ದಿದ್ದರಿಂದ ಬಂದು ಕೂತಿದ್ದೀವಿ. ನಾವೇನು ಅಂತ ಏನೋ ರಿಚ್ ಫ್ಯಾಮಿಲಿಯಿಂದ ಬಂದವರಲ್ಲ, ತುಂಬ ಸ್ಕ್ರಾಚಿಂದ ಬಂದವರು. ಏನೋ ಒಂದು ಆಸೆನ ಇಟ್ಕೊಂಡು ಈ ಫೀಲ್ಡಲ್ಲಿ ನೀನು ಹಾಗೇ ಆಗುತ್ತೆ, ನಾವೇನೋ ಮಾಡೇ ಮಾಡ್ತೀವಿ ಅನ್ನೋ ಒಂದು ಧೈರ್ಯ ಏನಿತ್ತು, ಆ ಧೈರ್ಯ ಇವತ್ತು ಇಲ್ಲಿ ಕೂರಿಸಿದೆ ನಮ್ಮನ್ನು.
ಹೆದರ್ಸೋರು ತುಂಬ ಜನ ಇರ್ತಾರೆ ಸರ್. ಹೆದರ್ಕೊಂಡು ಹೆದರ್ಕೊಂಡು ಎಲ್ಲೋ ನಮಗೆ ನಾವೇ ಧೈರ್ಯ ತೊಗೊತೀವಲ್ಲ, ಆ ಧೈರ್ಯನೇ ಇವತ್ತು ಇಲ್ಲಿವ್ರಿಗೆ ಕರ್ಕೊಂಬಂದು ಕೂಡಿಸಿದೆ.
ಲೈಫಲ್ಲೂ ಧೈರ್ಯ ಬೇಕು, ಸಿನಿಮಾ ಇಂಡಸ್ಟ್ರಿಯಲ್ಲೂ ಡಬ್ಬಲ್ ಧೈರ್ಯ ಬೇಕು ಇರಬೇಕಂದ್ರೆ.
ಡಬಲ್ ಗುಂಡಿಗೆ ಬೇಕು ಸಿನಿಮಾ ಇರೋಲ್ಲ, ಡಬಲ್ ಗುಂಡಿಗೆ ಬೇಕು ಆ್ಯಕ್ಚುಲಿ.
ಮತ್ತು ಏನಂದರೆ ಇದು ಅಷ್ಟೊಂದು ಈಸಿಯಾದ ಫೀಲ್ಡ್ ಅಲ್ಲ. ನಾವು ಮೂವಿಯಲ್ಲಿರೋರು ಮೂವಿ ಬಗ್ಗೆ ಮಾತಾಡೋಣ ಒಂದು ನಿಮಿಷ. ಅಂದರೆ ಇದು ಅಷ್ಟು ಈಸಿ ಅಲ್ಲ. ಒಂದು ದುಡ್ಡಿದ್ದ ಮಾತ್ರಕ್ಕೆ ನಿಮಗಿಲ್ಲಿ ಏನೋ ರೆಡ್ ಕಾರ್ಪೆಟ್ ಅಂತಲೂ ಇಲ್ಲ, ನಿಮ್ಮ ಹತ್ರ ಟ್ಯಾಲೆಂಟ್ ಇರಬೇಕಾಗತ್ತೆ. ಟ್ಯಾಲೆಂಟ್ ಈಗ ದುಡ್ಡು ಇಲ್ದಿದ್ದವನಿಗೆ ಏನು ಬೇಕು? ಧೈರ್ಯ ಬೇಕು. ನನ್ನ ಹತ್ರ ಟ್ಯಾಲೆಂಟ್ ಇದೆ, ಒಂದಲ್ಲ ಒಂದು ದಿವಸ ನನಗೆ ಒಳ್ಳೆ ಚಾನ್ಸ್ ಸಿಗುತ್ತೆ, ಆ ಒಂದು ಮೂವಿ ಹಿಟ್ಟಾಗುತ್ತೆ, ಜನ ಎಲ್ಲ ನನಗೆ ಗುರುತಿಸ್ತಾರೆ ಅನ್ನೋ ಒಂದು ಧೈರ್ಯ ಇದ್ದರೆ ಮಾತ್ರ ಬದುಕೋಕ್ಕಾಗತ್ತೆ. ಈಗ ನಮ್ಮ ಹತ್ರ ಎಲ್ಲ ಏನೂ ಇರಲಿಲ್ಲ, ನಾವೆಲ್ಲ ಒಂದು 7-8 ವರ್ಷದಿಂದ ಒಳ್ಳೆ ಫ್ರೆಂಡ್ಸ್, ನಾವೆಲ್ಲ ಜೊತೆಗೆ ಬಂದಿದ್ದೀವಿ, ಜೊತೆಗೆ ಈಗ ಸರ್ವೆ ಮಾಡ್ತಾ ಮಾಡ್ತಾ ಇಲ್ಲಿಗೆ ಬಂದಿದ್ದೀವಿ, ಈಗ ಜೊತೆಗೆ ಕೂತಿದ್ದೀವಿ.
ಝೀರೋ ಸ್ಕ್ರ್ಯಾಚ್
ನಮ್ಮ ಹತ್ರ ಇದ್ದಿದ್ದು ಒಂದೇ ಧೈರ್ಯ ಸರ್ವರ್ಥ ಸಾಧನ.
ಧೈರ್ಯ ತದನ್ನು ಅದು ನಮಗಿವತ್ತು
ಅಷ್ಟೇ. ಇನ್ನೂ ಮಾಡೋದಿದೆ ಬೇಜನ್ನ, ಅದ್ರಲ್ಲಿ ಮಧ್ಯೆ ಇದೆ ಒಂದಷ್ಟು.
ಇದರಲ್ಲಿ ನಮಗೆ ಈ ಸಿನಿಮಾ ಒಂದು ಧೈರ್ಯ ತುಂಬ್ತಾ ಇದೆ. dhairyam sarvartha sadhanam ಅಂತ ಇನ್ನಷ್ಟು ಧೈರ್ಯ ತುಂಬಿ ಮತ್ತೆ ಇಲ್ಲಿ ಕುಳಿಸಿದೆ.
ಆ್ಯಕ್ಚುಲಿ ಡೈರೆಕ್ಟರ್ ಧೈರ್ಯ ಮಾಡಿ ನನ್ನಿಂದ ಖಂಡಿತವಾಗಿ ಏನಾದರೂ ಮಾಡೋಕ್ಕೆ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು dhairyam sarvartha sadhanam ಅಂತ ಮೂವಿ ಮಾಡಿದ್ದಾರೆ. ಯಾಕಂದರೆ ಈ ಮೂವಿ ಹೋದಾಗ ಅವ್ರದ್ದು ಇದ್ದ ಬಜೆಟ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಎಲ್ಲ ಫ್ರೆಂಡ್ಸನ್ನ ಒಟ್ಟುಗೂಡಿಸಿ ರಿಕ್ವೆಸ್ಟ್ ಮಾಡಿಕೊಂಡು ಬನ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕರ್ಕೊಂಬಂದು 120 ಜನರನ್ನು ಒಂದೇ ಕಡೆ ಏನು ಗುಡ್ಡೆ ಹಾಕ್ಬಿಟ್ಟು ಅದೊಂದು ಹಳ್ಳಿನ ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ಶೂಟ್ ಮಾಡಿ ಅವರಿಗಿರೋ ಬಜೆಟಲ್ಲಿ ಎಲ್ಲ ಧೈರ್ಯನ ತಗೊಂಬಂದ್ಬಿಟ್ಟು ಅದೊಂದು dhairyam sarvartha sadhanam ಅಂತ ಮೂವಿ ರೆಡಿಯಾಗಿದೆ.
Super sir. ನಿಮ್ಮ ಮೂರು ಜನ ತುಂಬ, ನಾನು ಜನರಲ್ಲ ನೋಡಿದಾಗ ತುಂಬ ಸಿನಿಮಾಗಳಲ್ಲಿ ಖಡಕ್ ವಿಲನ ಕಾಣಿಸ್ಕೊಂಡಿದ್ದೀರಾ, ಟೆರರ ಕಾಣಿಸ್ತೀರಾ ಸ್ಕ್ರೀನ್ ಮೇಲೆ. ಸೊ ಇಲ್ಲಿ ಆ್ಯಕ್ಚುಲಿ ಏನು ಮಾಡಿದ್ದೀರಾ ಅಂತ?
ಇಲ್ಲ, ವಿಲನ್ ಆಗಿ ಮಾಡಿದ್ವಿ ಮೂರು ಜನನು ವಿಲನ್ನೇ.
ಪೊಲೀಸ್ ಆದರೂ ನೀವು ವಿಲನ್.
ನಂದು ವಿಲೇಜ್ ಕ್ಯಾರೆಕ್ಟರ್, ನಂದು ಒಂದು ಖಡಕ್ ವಿಲನ್. I think mostly ಬೇರೆ ಬೇರೆ ಪಾತ್ರಗಳು ಮಾಡಿದ್ದೀನಿ ವಿಲನ್ ರೋಲು, ಬಟ್ ಇದಕ್ಕೊಂದು ಸ್ವಲ್ಪ ತೂಕ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ಕ್ಯಾರೆಕ್ಟ್ರೇಷನ್ ಆ ಥರ ಇದೆ, ಆ ಥರ ಬರ್ದಿದ್ದಾರೆ. ಸಮಾಜದ ವ್ಯವಸ್ಥೆಗಳನ್ನ ಒಂದಷ್ಟು ಹೇಳೋ ಪ್ರಯತ್ನ ಮಾಡಿದೆ ಈ ಪಾತ್ರದ ಮುಖಾಂತರ. ಸೊ ಹಾಗಾಗಿ ಒಂದು ಭಾಳ ಸ್ಟ್ರಾಂಗ್ ರೋಲ್ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ.
ತುಂಬ ಚೆನ್ನಾಗಿದೆ ಇವರ ಕ್ಯಾರೆಕ್ಟರ್ ಕೂಡ. ನಂದು ಆರ್ಯ ಅನ್ನುವಂಥ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಪೊಲೀಸ್ ಆಫೀಸರ್ ಆಗಿಬಿಟ್ಟು ಒಂದು ರೋಲ್ನ ನಿಭಾಯಿಸಿದ್ದೀನಿ. ತುಂಬ ವರ್ಸ್ಟ್ ಆಗಿರುವಂಥ, ವೆರಿ ಕನ್ನಿಂಗ್ ಆಗಿರುವಂಥ ಕ್ಯಾರೆಕ್ಟರ್ ಇದು. ನಿಮಗೆ ತುಂಬ ಜನ ಬಂದಾಗ ಇಂಟರ್ವ್ಯೂ ಮಾಡುವಾಗ ಕೇಳಿ, ಸರ್ ಅದು ಹೆಂಗೆ ಸರ್ ಗಡ್ಡ ಬಿಟ್ಕೊಂಡು ಕೂದಲು ಬಿಟ್ಕೊಂಡೆಲ್ಲ ನೀವು ಪೊಲೀಸ್ ಹೆಂಗೆ ಸರ್ ಅಂತ ಹೇಳ್ಬಿಟ್ಟು. ಅದೇ ಟ್ವಿಸ್ಟ್ ಇರೋದು ನಿಮಗೆ ಮೂವಿಯಲ್ಲಿ ಕೊನೆಯಲ್ಲಿ, ಯಾಕೆ ಅವನು ಹಂಗಿದ್ದಾನೆ, ಹಾಗಾದರೆ ಡೈರೆಕ್ಟರ್ ಯಾವ ಒಂದು ಥಾಟ್ ಇಟ್ಕೊಂಡು ಹಂಗೆ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಒಂದು ರೀತಿ ಹೇಳ್ಬೇಕಂದ್ರೆ ಒಂದು ದಬ್ಬಾಳಿಕೆ ಮಾಡುವಂಥ ಕ್ಯಾರೆಕ್ಟ್ರು, ಒಂದು ಊರನ್ನು ತುಂಬ ಏನು ಹಿಂಸೆ ಕೊಟ್ಬಿಟ್ಟು ಅವ್ರ ಮೇಲೆ ಅವರ ಅಜ್ಞಾನನ ನನ್ನ ಉಪಯೋಗ ಮಾಡ್ಕೊಂಡು ಮಾಡುವಂಥ ಒಂದು ಕ್ಯಾರೆಕ್ಟ್ರು ತುಂಬ ಸ್ಟ್ರಾಂಗಾಗಿ ಬಂದಿದೆ. ನಂಗೆ ಮಾಡಿ ತುಂಬ ಖುಷಿ ಇದೆ. ಈ ಕ್ಯಾರೆಕ್ಟರ್ ಖಂಡಿತವಾಗಿಯೂ ನೋಡಿದವರಿಗೆ ತಲೆಯಲ್ಲಿ ಕೂರುತ್ತೆ ಅನ್ನೋದು.
ನಂದು ಶೃಂಗ ಅಂತ ಈ ಸಿನಿಮಾದಲ್ಲಿ. ಶೃಂಗ, ಮಿತ್ರ, ಗಿರ್ಲ, ಇನ್ನೊಬ್ಬ ಮಿತ್ರ ಅಂತ ಮೂರು ಜನ ಯಾವಾಗಲೂ ಜೊತೆಗೆ ಹೋಗುವಂಥ ಕ್ಯಾರೆಕ್ಟ್ರು.
ಪುಷ್ಯ ಪುಷ್ಯ
ಅವ್ರು ನಮ್ಮಪ್ಪ.
ಅಪ್ಪ
ಅಪ್ಪ ನೀನಲ್ವಾ?
ಪುಷ್ಯ ಅನ್ನೋರು ನಮ್ಮಪ್ಪ. ಸೊ ಜಾಸ್ತಿ ನಾವು ಮೂರು ಜನ ಇಡೀ ಥ್ರೂಔಟ್ ಮೂವಿ ಎಲ್ಲಿ ಹೋದರೂ ಮೂರು ಜನ ಜೊತೆಗಿರ್ತೀವಿ. ನಂದು ಶೃಂಗ ಅಂತ ಅದರಲ್ಲೊಂದು ಪಾತ್ರ ತುಂಬ ಟೆರರ್ ಆಗಿದೆ. ತುಂಬ ನೋಡಿದ್ರೆ ನೋಡ್ತಾ ಇರೋರಿಗೆ ಬೈಬೇಕು ಇಲ್ಲ ಹೊಡಿಬೇಕು ಸಿಕ್ಕಿದ್ರೆ ಅನ್ನೋ ಥರ ಫೀಲ್ ಆಗುತ್ತೆ. ಅಷ್ಟು ರಾ ಇದೆ ಫುಲ್. ಒಂದಿಷ್ಟು ಸಿನಿಮಾಗಳು ನಾವು ಸೆಟಲ್ಡ್ ಆಗಿ ನೈಟು ತೋರಿಸ್ಕೊಂಬರ್ತೀವಿ. ಇದರಲ್ಲಿ ಸೆಟಲ್ಡ್ ಅಲ್ಲ, ಇವನು ಒಂಥರ ನೋಡ್ತಾ ಇದ್ದಂಗೆ ಹಿಂಗೆ ಒಂಥರ ವಿಚಿತ್ರವಾಗಿ ಆಡ್ತಾವನಲ್ಲ, ಏನು ಇಷ್ಟೆಲ್ಲ ಬೇಕಾ, ಬೇರೆ ನನ್ನ ಪರ್ಸ್ನಾಲಿಟಿ ಬೇರೆ ಸ್ವಲ್ಪ ಚಿಕ್ಕದಿರೋದ್ರಿಂದ ನೋಡ್ತಾ ಇರೋದು ಇಷ್ಟಕ್ಕೆ ಎಷ್ಟು ಹಾಡ್ತಾನಪ್ಪ ಅನ್ನೋದು ಆ ಥರ
1/4 kg ಮಾಂಸ ಎಲ್ಲ ಬ್ಯಾಕ್ ಸೈಡಲ್ಲಿ ಎಷ್ಟು ಆರ್ತಾನೆ ಅವನು ಅಂತ ಹಂಗೆ.
ಆ ಥರ ಇರುತ್ತೆ.
ಸರ್, ನಾನು ಪೋಸ್ಟರ್ ಒಂದು ನೋಡಿದೆ ಮತ್ತು ವೀಡಿಯೋನೂ ನೋಡಿದೆ. 4 ಜನ ಇರ್ತೀರಾ, ಮೇಲ್ಗಡೆ ಒಬ್ಬರು, ಕೆಳಗಡೆ ಒಬ್ಬರು, ಕೆಳಗಡೆ ಇನ್ನೊಬ್ಬರು ಮಲಗಿರ್ತಾರೆ, ತುಳಿತಾರೆ ಹೀರೋ.
ಹೌದು ಹೀರೋ.
ಸೊ ಅದು ನೋಡಿದಾಗ ನನಗೆ ಹೆಂಗೆ ಅನಿಸ್ತು ಅಂದರೆ ವರ್ಣ ವ್ಯವಸ್ಥೆ ನೆನಪಾಯಿತು. ಬ್ರಾಹ್ಮಣ, ಏನೋ ಕ್ಷತ್ರಿಯ, ವೈಶ್ಯ, ಶೂದ್ರ, ಅದು ನೆನಪಾಯಿತು. ಸೊ ಅದೇನಾ ಟಾಪಿಕ್ ಸಿನಿಮಾ.
ಆ್ಯಕ್ಚುಲಿ ಈಗ ನೀವೇನು ಹೇಳಿದ್ರಲ್ಲ, ಈ ಪಾಯಿಂಟನ್ನು ಯಾವನೂ ಹೇಳಿರಲಿಲ್ಲ.
ಹೌದು, ಆ್ಯಕ್ಚುಲಿ
ಅಂದರೆ ಬೇರೆ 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 ಒಂದು ಏನು ಇಮ್ಯಾಜಿನೇಷನ್ ಹೇಳ್ತಿದ್ರು, ನಿಮ್ಮದೊಂದು ಬೇರೆಯೇ ಇದೆ. ಅಂದರೆ ನಮ್ಗೆ ಖುಷಿಯಾಗಿದೆ ಏನಂದರೆ, ಈ ಒಂದೇ ಪಾಯಿಂಟು ಎಲ್ರಿಗೊಂದು ಚರ್ಚೆ ವಿಷಯ ಆಗಿದೆಯಲ್ಲ. ಈ ಮೂವಿಯಲ್ಲಿ ಅಂಥ ವಿಷಯಗಳು ತುಂಬ ಇದೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನೊಬ್ಬ ಅದರ ಪೊಲೀಸಕ್ಕೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಒಂದು ಸೀನ್ ಇರುತ್ತೆ, ಒಬ್ಬರು ಹ್ಯಾಂಡಿಕ್ಯಾಪ್ಟ್ ಇರ್ತಾರೆ. ಅವರನ್ನು ನಂದಗೋಪಾಲ್ ಅಂತ ಒಬ್ಬ ಆ್ಯಕ್ಟ್ರ್ ಇಡೀ ಮೂವಿಯಲ್ಲಿ ಹೆಗಲ ಮೇಲೆ ಕೂರಿಸ್ಕೊಂಡೇ ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಾನೆ. ಇಡೀ ಊರಲ್ಲಿ ಅವನನ್ನು ಹೆಗಲ ಮೇಲೆ ಕೂರಿಸಿರೋದು. ನಾನು ಒಂದ್ಸಲ ಕೇಳ್ತೀನಿ, ಏಯ್ ಅವನನ್ನು ಯಾಕೆ ಹೆಗಲ ಮೇಲೆ ಕೂರಿಸಿದೆ ಅಂತ ಹೇಳ್ಬಿಟ್ಟು. ಅವ್ನು ಹೇಳ್ತಾನೆ, ಇಲ್ಲ ಸರ್ ಇಲ್ಲೇ ಕೂರಿಸೋದು ಅಂತ ಹೇಳ್ತಾನೆ. ಏಯ್ ಯಾಕೋ ಅಂತ ಕೇಳ್ತೀನಿ. ಅವಾಗ ಹೇಳ್ತಾನೆ, ಇಲ್ಲ ಸರ್ ಇವರನ್ನೆಲ್ಲ ನೀವು ಹಿಂಗೆ ನೋಡೋದಲ್ವಾ, ಹಿಂಗೆ ನೋಡಬಾರ್ದು, ತಲೆ ಎತ್ತಿ ನೋಡ್ಬೇಕು, ಅದಕ್ಕೆ ಹಿಂಗೆ ಕೂರಿಸಿದ್ದೀನಿ ಅಂತ ಹೇಳ್ತಾನೆ ಅವನು.
ಅಂದರೆ ಎಷ್ಟು
ಸರಿನಾ? ಅಂದರೆ ಆ ಡೈರೆಕ್ಟರ್ ಅದನ್ನು ಹೆಂಗೆ ಇಮ್ಯಾಜಿನೇಷನ್ ಮಾಡಿದ್ದಾರೆ, ಇಂಥ ಪಾಯಿಂಟ್ ಅಂದರೆ ಚರ್ಚೆಗೆ ಸೂಕ್ತ ಆಗಿರುವಂಥ ತುಂಬ ಪಾಯಿಂಟ್ಸ್ ಈ ಮೂವಲ್ಲಿ ಇದೆ.
ಸಿನಿಮಾ ನೋಡಿದ್ರೆ ಸಿಕ್ಕಾಪಟ್ಟೆ ಪಾಯಿಂಟ್ ಸಿಗುತ್ತೆ. ಈ ಥರ ಈಗ ಮೂರು ಜನ ಒಬ್ರ ಮೇಲೆ ಒಬ್ರು ನಿಂತು ಇನ್ನೊಬ್ಬನ ತುಳ್ಕೊಂಡಿರೋದು, ಈ ಥರ ಹೆಗ್ಲ ಮೇಲೆ ಎತ್ಕೊಂಡಿರೋದು, ಈ ಥರ ತುಂಬ ಪಾಯಿಂಟ್ಸ್ಗಳು ಸಿನಿಮಾ ನೋಡಿದ ಮೇಲೆ ಇದಾಗುತ್ತೆ.
ಬರ್ತಡೆಗೆ ಒಂದು ಚಿಕ್ಕ ಗಿಡ ತಗೊಂಡು ಬರ್ತಿರ್ತಾನೆ. ಏಯ್ ಏನಾದು ಸರ್, ಅದು ನಮ್ಮ ಹೀರೋ ಬರ್ತಡೇ ಇವತ್ತು, ಅದಕ್ಕೆ ಹೋಗ್ತಿದ್ವಿ. ಇದಕ್ಕೆ ತಗೊಂಡು ಹೋಗ್ತಿದ್ಯಾ ಸರ್? ಇದನ್ನೇ ಗಿಫ್ಟ್ ಕೊಡೋಣ ಅಂತ ತಗೊಂಡು ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಅಂದರೆ ಗಿಫ್ಟ್ ಅನ್ನೋದು ಇಲ್ಲೇನೋ ಒಂದು ಚಿಗುರ್ಬೇಕು, ಒಂದು ಏನೋ ದೊಡ್ಡ ಮರ ಆಗಬೇಕು ನಾವು ಕೊಡೋದು. ಸೊ ಇಂಥದ್ದೆಲ್ಲ ಐಡಿಯಾಸ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಸರ್, ಈಗ ನೀವು ಮೂರು ಜನ ನಂಗೆ ಗೊತ್ತಿದ್ದಂಗೆ ಗ್ರಾಮೀಣ ಪ್ರದೇಶದಿಂದ ಬಂದಿರೋರು, ಹಳ್ಳಿಯಿಂದ ಬಂದಿರೋರು. ಈ ಥರದ್ದು ಘಟನೆಗಳು, ಈ ಥರದ್ದು ವ್ಯವಸ್ಥೆಗಳನ್ನು ನೀವು ಕಣ್ಣಾರೆ ನೋಡಿದ್ರ?
ಸರ್ ಆ್ಯಕ್ಚುಲಿ ನಾನು ನೋಡಿಲ್ಲ, ಬಟ್ ಕೇಳಿದ್ದೀನಿ. ಅಂದರೆ ಕೆಲವೊಂದು I think most ನಮ್ಮ ಬದುಕಲ್ಲಿ ನಡೆದದ್ದು ಬೇಡ ಅನ್ಸ ಸುಮ್ಮನೆ ಅದನ್ನ ಯಾಕೆ ತಿರ್ಗಾ ಮತ್ತೆ ಮಾತಾಡಿ ತಿರ್ಗಾ ಅದನ್ನು ದೊಡ್ಡದು ಮಾಡಿ ತಿರ್ಗಾ ಎಲ್ಲೋ ನಾವು ಮಾಡಿದ್ವಿ ಹಂಗೆ.
ನೋಡಿದ್ರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಾಗ ಸ್ವಲ್ಪ.
ಸರ್ ಆ್ಯಕ್ಚುಲಿ
ಇಲ್ಲ ಸರ್, ಅದು ಅಂದರೆ ಈಗ ನಮಗೆ ಫೈವ್ ಸೆನ್ಸಸ್ ಅಂತ ಇದೆ ನಮಗೆ. ಕಿವಿ, ಕಣ್ಣು, ಮೂಗು, ನಾಲಿಗೆ, ನಮ್ಮ ಟಚ್ ನಮ್ಮದು ಅಲ್ವಾ. ಸೊ ನಾವು ತುಂಬ ಮೂವೀಸ್ ನೋಡಿದ್ದೀವಿ ಅಲ್ಲ, ಇನ್ನೊಬ್ಬರ ಕತೆ ಕೇಳಿದ್ದೀವಿ, ಈ ಕಥೆಯಲ್ಲೂ ನಮ್ಗೆ ಸೆನ್ಸ್ ಆಗಿದ್ದಿದೆ. ಬಟ್ ನಮ್ಮ ಜೊತೆ ಅಂತ ಆ ಥರ ಏನ ಈಗ ನೋಡಿ, ನಾನು ಶೆಟ್ಟಿ ಆದ್ರೂ ನಾವು ತುಂಬ ಬಡವರಾಗಿದ್ದರೆ ಸೊ ನಮ್ಮ ಮನೆಯಲ್ಲಿ ಸೇರಿಸ್ಕೊಡ್ತಿರ್ಲಿಲ್ಲ ಆವಾಗ. ಅದನ್ನು ಒಂದು ರೀತಿ ದಬ್ಬಾಳಿಕೆ ಅಂತಾನೆ. ಅದಕ್ಕೆ ಜಾತಿ ಇದಂತಿಲ್ಲ, ಇದೊಂಥರ ಬೇರೆ ಥರ, ಎಲ್ಲದರಲ್ಲೂ ಇನ್ಸಲ್ಟ್ ಇದ್ದಿದ್ದು, ಮೋಸ ಇದ್ದೇ ಇದ್ದಿದ್ದು. ಸೊ ಆ ಥರದ್ದಿದೆ ನಮ್ಮ ಹತ್ರ, ಆ ಥರ ಫೀಲ್ ಆಗಿದೆ.
ಆ ಥರ ಎಸ್
ನಾನು ನೋಡ್ದಂಗೆ ಅಂದರೆ ನನಗನ್ಸಿದ್ದು, ಈಗ ದಬ್ಬಾಳಿಕೆ ಅಂದರೆ ಬರೀ ಹೊಡೆಯೋದು ಅಥವಾ ಅವನ್ನ ಕಾಲು ಶೂ ಒರ್ಸೋಕೆ ಇಟ್ಕೊಳ್ಳೋದು, ಮನೆ ಒರ್ಸೋಕೆ ಇಟ್ಕೊಳ್ಳೋದು ಅಂತಲ್ಲ.
ಹೌದಲ್ವಾ?
ನೀವು ನೋಡೋ ರೀತಿಯಲ್ಲೂ ದಬ್ಬಾಳಿಕೆ ಇರುತ್ತೆ, ನಿಮ್ಮ ನೋಟದಲ್ಲಿ ದಬ್ಬಾಳಿಕೆ ಇರುತ್ತೆ, ನಿಮ್ಮ ಮಾತಲ್ಲಿ ದಬ್ಬಾಳಿಕೆ ಇರುತ್ತೆ.
ಹ್ಞೂ
ಸೊ ದಬ್ಬಾಳಿಕೆ ಅನ್ನೋದು ನಾನು ನಮ್ಮ ಕೆಲವೊಂದು ಜಾಗದಲ್ಲಿ ಹೋದಾಗ ನೋಡಿದ್ದೀನಿ, ನಮ್ಮನ್ನು ಯಾರು ಹೆಂಗೆ ನೋಡ್ತಾರೆ, ನಾವು ಬೇರೆಯವ್ರನ್ನ ಹೆಂಗೆ ನೋಡ್ತೀವಿ, ಈ ಥರ ತುಂಬ ವಿಷಯಗಳು ನಡೆದೇ ಇರುತ್ತೆ ಎಲ್ಲರ ಜೀವನದಲ್ಲೂ. ಅದನ್ನು ಈ ಸಿನಿಮಾ ಮುಖಾಂತರ ನಮ್ಮ ನಿರ್ದೇಶಕರು ಹೇಳಕ್ಕೆ ಹೊರಟಿದ್ದಾರೆ.
ಈಗ ನಮ್ಮದ್ರಲ್ಲಿ ಇಲ್ವಾ ಸರ್, ಫಿಲ್ಮಲ್ಲೇ ಜೂನಿಯರ್ ಆರ್ಟಿಸ್ಟ್ನ ಹಿಂಗೆ ನೋಡ್ತೀವಿ, ಕ್ಯಾರೆಕ್ಟರ್ ಆರ್ಟಿಸ್ಟ್ನ ಹಿಂಗೆ ನೋಡ್ತೀವಿ, ಮತ್ತು ಸ್ವಲ್ಪ ಒಂದು ನಮ್ಮಂಗೆ ವಿಲನ್ ಮಾಡೋಣ ಹಿಂಗೆ ನೋಡ್ತಾರೆ, ಹೀರೋನ ಹೆಂಗೆ ನೋಡ್ತಾರೆ, ಹೀರೋಯಿನ್ ಹೆಂಗೆ ನೋಡ್ತಾರೆ. ಇದು ಇದ್ದಿದೆ ಅಲ್ವಾ, ಅದು ಎಲ್ಲದರಲ್ಲೂ ಇದ್ದಿದೆ. ಅದು ಕಮ್ಮಿ ಆಗಬೇಕಾದ್ರೆ ಇನ್ನೂ ಸ್ವಲ್ಪ ಟೈಮ್ ತಗೊಳುತ್ತೆ.
ಹ್ಞೂ ಹ್ಞೂ ಸರ್, ಈಗ ಟ್ರೈಲರಲ್ಲೆಲ್ಲ ನೋಡಿದಾಗ ಗನ್ನು ಬೇಟೆ ಅನ್ನೋದಕ್ಕೆ ತುಂಬ ಸಿನಿಮಾದಲ್ಲಿ ಒಂದು ಸ್ಕೋಪ್ ಇರೋ ಥರ ಇದೆ. ಕತೆ ಅದ್ರ ಬಗ್ಗೆ ಟ್ರಾವೆಲ್ ಆಗುತ್ತೇನೋ ಅಂತ. ಏನದು ಆ್ಯಕ್ಚುಲಿ ಹಂದಿ ಬೇಟೆ ಆಡೋ ಥರದ್ದು ಏನಾದರೂ ಇದೆಯಾ ಹೆಂಗೆ?
ಬೇಟೆ ಇದೆ ಸಿನಿಮಾದಲ್ಲಿ. ಅಂದರೆ ಗನ್ ಮೇಲೆ ಒಂದು ಕತೆ ಇದೆ, ಬೇಟೆ ಮೇಲೆ ಒಂದು ಕತೆ ಇದೆ, ವ್ಯವಸ್ಥೆ ಮೇಲೆ ಒಂದು ಕತೆ ಇದೆ, ಅದೇ ನೀವು ಹೇಳಿದ್ರೆ ಜಾತಿ ಧರ್ಮ ಇದ್ರ ಮೇಲೆ ಒಂದು ಕತೆ ಇದೆ. ಎಲ್ಲದನ್ನು ಮಿಕ್ಸ್ ಮಾಡಿ ಓವರ್ ಮಾಡುವಂಥ ಕತೆ ಆ್ಯಕ್ಚುಲಿ ಇದೆ. ನೀವು ಹೇಳ್ದಂಗೆ ಬೇಟೆನೂ ಇದೆ, ಬಟ್ ಅದು ಸಿನಿಮಾ ನೋಡೋದು ಮಜಾ ಇರುತ್ತೆ.
ನಿಮ್ಮ ಸಿನಿಮಾ ಟ್ರೈಲರಲ್ಲಿ ಒಂದು ಗೊತ್ತಾಗ್ಬಿಡುತ್ತೆ, ಅಪ್ಪ ಗನ್ ಮುಟ್ಟಿದ್ದಕ್ಕೆ ಅವ್ನಿಗೆ ಹೊಡಿತಾ ಇರ್ತಾರೆ, ಏಯ್ ನನ್ನ ಗನ್ ಯಾಕೋ ಮುಟ್ಟಿದ್ದೆ ಅಂತ ತುಳಿತಾರೆ. ಅಪ್ಪ ಎದ್ಬಿಟ್ಟು ಹೇಳ್ತಾನೆ, ಗನ್ ನಾನು ಹಿಡ್ದೇ ಹಿಡಿತೀನಿ ಅಂತ ಹೇಳ್ಬಿಟ್ಟು. ಆದರೆ ಇಲ್ಲಿ ಇದೇ ಒಂದು ಪಾಯಿಂಟ್, ಇದೊಂದು ಪಾಯಿಂಟ್ ಹಂಗೇನೆ ಹೋಗ್ತಾ ಇರುತ್ತೆ, ಇಡೀ ಮೂವಿನ ಟ್ರಾವೆಲ್ ಮಾಡ್ತಾ ಹೋಗ್ತಿರುತ್ತೆ. ಅಪ್ಪನ ಕನಸು ಅದು ನನಸಾಗುತ್ತಾ ಇಲ್ವಾ ಅನ್ನೋದು ಮಗನ ಮುಖಾಂತರ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಸರ್, ಈಗ ನೀವು ಮೂರು ಜನ ತುಂಬ ಕನಸು ಇಟ್ಕೊಂಡು ಬಂದಿದ್ದೀರಿ ಬೆಂಗಳೂರಿಗೆ. ಪರ್ಸ್ನಲಾಗೆ ನೀವು ಅನ್ಕೊಂಡಿದ್ದ ಕನಸು ಎಷ್ಟೆಷ್ಟು ನೆರವೇರಿದೆ ನಿಮ್ಮ ಪ್ರಕಾರ ಹೆಂಗೆ?
I think mostly ನನ್ನ 100ರಲ್ಲಿ ಒಂದು ಒಂದು ಆಗಿರ್ಬೋದು ಹತ್ತತ್ರ 50 ಹತ್ರ ಬಂದಿರ್ಬೋದು ಸರ್, ಮೋಸ್ಟ್ಲಿ ಇನ್ನೂ 50 ಇದೆ.
ನಾನು 60-70 ರೀಚ್ ಆಗಿದ್ದೀನಿ ಸರ್.
ನಾವು ಒಂದು ಹತ್ತತ್ರ ಒಂದು ಸರ್ 30-40 ಇವರಿಬ್ಬರಿಗಿಂತ ಚಿಕ್ಕ.
ಯಾವ
ಅದೇ ಒಂದು ಒಂದು ಗ್ರಾಫಲ್ಲಿ ಹೋಗ್ತಾ ಇದೆ ಸರ್. ಅದು ಯಾವಾಗ ಏರುತ್ತೆ ಯಾವಾಗ ಬಿಡುತ್ತೆ, ಶೇರ್ ಮಾರ್ಕೆಟ್ ಥರ ಹೇಳೋಕ್ಕಾಗಲ್ಲ.
ಹೆಂಗಿದೆ ಸರ್ ಲೈಫು, ಖಳನಟರ ಲೈಫು ಅಥವಾ ಒಬ್ಬ ಪೋಷಕ ನಟ ಅಂತಲೂ ಕರಿಬೋದು, ಇಂಡಸ್ಟ್ರಿಯಲ್ಲಿ ಹೆಂಗಿದೆ ಅವರ ಲೈಫು? ನೀವು
ಸರ್ ಚೆನ್ನಾಗಿದೆ, ಬ್ಯುಸಿ ಇರೋದು ಚೆನ್ನಾಗಿದೆ ಸರ್. ಕೆಲವೊಂದಷ್ಟು ಜನ ಕೆಲಸ ಇಲ್ಲ, ಒಂದಷ್ಟು ಜನ ಕೆಲಸ ಇದೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಇದಿರೋದೇ ಹಿಂಗೆ. ಒಂದು ದಿವಸ ಎಲ್ಲರೂ ಕೈ ಬಿಡುತ್ತೆ, ಮತ್ತು ಹೊಸಬರು ಬರ್ತಾ ಇರ್ತಾರೆ, ಹಳಬರು ಹೋಗ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಈ ಪ್ರೋಸೆಸ್ ಇದು, ಈ ಪ್ರೋಸೆಸ್ಗೆ ಏನು ಬೇಜಾರು ಮಾಡ್ಕೊಳ್ಳೋಕ್ಕಲ್ಲ. ನಮ್ಮ ಟ್ಯಾಲೆಂಟ್ ಮೇಲೆ ನಮ್ಮನ್ನು ಬಳಸ್ಕೊತಾ ಹೋಗ್ತಾ ಇರ್ತಾರೆ ಅಷ್ಟೇ.
ಸರ್, ನಿಮ್ಮದು ಟ್ಯಾಲೆಂಟ್ ಇದ್ದರೆ ಇವತ್ತಿಗೂ ರಂಗಾಯಣ ರವಿಗೆ ಕೆಲಸ ಕಮ್ಮಿ ಇದೆಯಾ ಸರ್? ಸುಜೇಂದ್ರ ಪ್ರಸಾದ್ ಅವ್ರಿಗೆ ಕಮ್ಮಿ ಇದೆಯಾ?
ಅಲ್ಲ,
ಅಥವಾ ನಮ್ಮ ಶರತ್ ಲೋಹಿತಾಶ್ವರ್ ಅವ್ರಿಗೆ ಕಮ್ಮಿ ಇದೆಯಾ? ಪ್ರಕಾಶ್ ರಾಜ್ ಕಮ್ಮಿ ಇದೆಯಾ?
ಶೋಭರಾಜ್ ಅವ್ರು ಮಾಡ್ತಿದ್ದಾರೆ.
ಅಚ್ಯುತ್ ಸರ್.
ಶೋಭರಾಜ್ ಅವ್ರಿಗೆ ಕಮ್ಮಿ ಇದೆಯಾ? ಅಚ್ಯುತನ ಕಮ್ಮಿ ಇದೆಯಾ? ಇಲ್ಲ. ಅಂದರೆ ನಿಮ್ಮ ಟ್ಯಾಲೆಂಟ್, ನಿಮ್ಮ ಶಕ್ತಿ ಎಷ್ಟಿದೆಯೋ ಅಷ್ಟು ಉಪಯೋಗ ಆಗುತ್ತೆ.
ಎಸ್,
ಯಾವಾಗ ನೀವು ಡಮ್ಮಿ ಆಗ್ತಿರೋ, ಈಗ ಯಾವಾಗ ಒಂದು 25, 10 ಕೋಟಿ, 12 ಕೋಟಿ, 2 ಕೋಟಿ ಮೂವಿ ಮಾಡ್ತಾನೆ ಅಂತಂದರೆ ಅವರಿಗೆ ಯಾರು ಬೇಕು ಅವರನ್ನೇ ಹಾಕೊಳ್ಳಿ ತಾನೆ. ನನ್ನನ್ನು ಹಾಕೊಳ್ಳಿ ಅಂತ ನಾವು ಹೇಳೋಕ್ಕಾಗಲ್ಲ. ನಿಮ್ಮ ಹತ್ರ ಆ ಶಕ್ತಿ ಇದೆಯಾ, ಆ ಶಕ್ತಿ ಬೇಕು ಅಂತ ಅನಿಸಿದೆ ಖಂಡಿತ ಕರೀತಾರೆ.
ಹ್ಞೂ ಹ್ಞೂ ಸರ್, ನಿಮ್ಗೇನು ಅನಿಸುತ್ತೆ?
ಸರ್ ಅದೇ ಸರ್, ಇವರು ಹೆಂಗೆ ಹೇಳಿದ್ರು ಹಂಗೆ.
ಅವ್ರು ಹೆಂಗೆ ಹೇಳಿದ್ರು?
ಇವರು ಮೂರು ಇಂಟ್ರಲ್ಲಿ ಹಂಗೆ ಹೇಳ ಸರ್, ಇವ್ರು ಹೆಂಗೆ ಹೇಳ್ತಾರೆ ಹಂಗೆ ಅಂತ ಹೇಳ್ಬಿಟ್ಟು. ಅದು ತೆಲುಗು ಮೂವಿ ಹೇಳಿದಿಲ್ಲ, ಅಂತೇಗ ಅಂತೇಗ.
ಅದೇ ಅದೇ ಅಂದರೆ ಏನಂತಾರೆ ಸರ್, ಈಗ ನಮಗೆ ಫಸ್ಟು ನಾವು ಕೆಲವೊಂದು ಪಾತ್ರಕ್ಕೆ ನಾವು ಸೂಟ್ ಆಗ್ತೀವಿ ಅಂದಾಗ ಅವ್ರು 100% ಕರೀತಾರೆ. ಆಗೋದಿಲ್ಲ ಅಂದಾಗ ಕರಿಯಲ್ಲ. ಕೆಲಸ ಇದರಲ್ಲಾಗಿಲ್ಲ ಅಂದರೆ ಇನ್ನೊಂದು ಸಿನಿಮಾ ನಮ್ಗೆ ಸೂಟ್ ಆಗೋ ಥರ ಪಾತ್ರ ಸಿಗುತ್ತೆ. ಒಟ್ಟು ನಡೀತಾ ಇರುತ್ತೆ ಜೀವನ. ಹುಟ್ಟಿಸಿದ್ದವ್ರು ಹುಲ್ಮೇಸಲ್ಲ ಅನ್ನಂಗೆ ಎಲ್ಲೋ ಒಂದು ಕಡೆ ತೇಲ್ಕೊಂಡು ತೂಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.
ಈಗೆಲ್ಲ ಬಿಗ್ ಬಜೆಟ್ ಸಿನಿಮಾ ಜಾಸ್ತಿ ಆಗಿದೆಯಲ್ಲ ಇಂಡಸ್ಟ್ರಿಯಲ್ಲಿ, ಒಂದು 100 ಕೋಟಿ ತನಕ ಹಾಕಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಬಜೆಟು. ಸೊ ಹಂಗಿದ್ದಾಗ ವಿಲನ್ಗಳ ಸಂಭಾವನೆ ಆಗಿರ್ಬೋದು ಇನ್ನೊಂದು.
ಅದು ಕೂಡ ಧೈರ್ಯ ಸರ್ವತ್ರ ಸಾಧನ
ಅದ
ಇಲ್ಲ ಸರ್. ಅಂದರೆ ಈಗ ನೋಡಿ, ಈಗ ಏನಾಗುತ್ತೆ ಅಂತ ಮೂವಿ ಮಾಡಬೇಕಾದ್ರೆ ಪ್ಯಾನ್ ಇಂಡಿಯಾ ಮೂವಿ ಅಂತ ಆಗ್ಬಿಡುತ್ತೆ. ಸೊ ಹೆಂಗೋ ಮೂವಿ ಮಾಡ್ತಿದ್ವಿ, ಹೊರಗಡೆಯಿಂದ ಕರ್ಕೊಂಬರೋಣ, ಅಲ್ಲಿದು ಎಸ್ಟಾಬ್ಲಿಷ್ಡ್ ಆ್ಯಕ್ಟರ್ನ ಕರ್ಕೊಂಬಂದಾಗ ಅಲ್ಲಿಗೂ ರೀಚ್ ಆಗುತ್ತೆ ಅನ್ನೋ ಒಂದು ಭಾವನೆ ಇರುತ್ತೆ. ಅದನ್ನು ತಪ್ಪಂತ ಹೇಳೋಕ್ಕಾಗಲ್ಲ, ಅದು ಸರಿನೇ. ಯಾಕಂದರೆ ಅವ್ರು ದುಡ್ಡಲ್ಲಿ ಆಟ ಆಡ್ತಿರೋದು, ಎಮೋಷನ್ಲಿ ಆಟ ಆಡೋಕ್ಕಾಗಲ್ಲ. ಪ್ರಶಾಂತ್ ಹೇಳ್ತಾರಲ್ಲ, ನಂಗೆ ಮೂವಿ not emotion, ಅದು ಬಿಸ್ನೆಸ್. ಅದು ನಾವು ಅದನ್ನು ತಪ್ಪಂತ ಹೇಳೋಕ್ಕಾಗಲ್ಲ. ತಪ್ಪಂತ ಹೆಂಗೆ ಹೇಳೋಕ್ಕಾಗತ್ತೆ? ಈಗ ಅದು ನಮ್ಮ ಕೆಲಸ, ನಾವು ಆ ಶಕ್ತಿನ ತೋರಿಸ್ಬೇಕು, ನಾವು ಆ ಥರ ಬೆಳಿಬೇಕು, ಆವಾಗ ಕರೆದೇ ಕರೀತಾರೆ. ಅದ ಸರಿನಾ ತಪ್ಪು ಗೊತ್ತಿಲ್ಲ, ಇಲ್ಲ ಆ ಥರನೇ. ಯಾಕಂದರೆ ಅವ್ರ ದುಡ್ಡು ಅವ್ರು ಹಾಕ್ತಿದ್ದಾರೆ ಅಂದಮೇಲೆ ಅವ್ರದ್ದು ಅವ್ರು ಚೂಸ್ ಮಾಡುವಂಥ ಅಧಿಕಾರ ಅವರಿಗೆ ಇರೋದು.
ಹ್ಞೂ ಹ್ಞೂ ಸರಿನಾ. ಈ ಸಿನಿಮಾದ ಇನ್ನೊಂದು ಅನಿಸಿದ್ದು, ಟ್ರೈಲರೆಲ್ಲ ನೋಡಿದಾಗ ಹೀರೋಗೆ ಎಷ್ಟು ಸ್ಕೋಪ್ ಇದೆ, ಬೇರೆ ಬೇರೆ ಕ್ಯಾರೆಕ್ಟರ್ಸ್ಗೂ ಅಷ್ಟೇ ಸ್ಕೋಪ್ ಇದೆ ಅಂತ ಅನಿಸ್ತು. ಒಬ್ಬೊಬ್ಬರು ಒಂದೊಂದು ಥರ ಅವರ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿ ಪರ್ಫಾರ್ಮ್ ಮಾಡಿಬಿಟ್ಟಿದ್ದಾರೆ. ಸೊ ಅದು ಹೆಂಗೆ ಅನಿಸುತ್ತೆ ಅಂತ, ಅವರು ಹೊಸಬ ಹೀರೋ, ಸೊ ಎಲ್ಲ ಕ್ಯಾರೆಕ್ಟ್ರು ಎಲ್ಲರಿಗೂ ಸ್ಪೇಸ್ ಕೊಟ್ಟು ಆ ಥರದ್ದೊಂದು.
ಹೌದು ಸರ್, ಈ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ನಂದಾಗಿರ್ಬೋದು, Yash Shetty ಅವರ ವರ್ಧನ್ದು ಮಿತ್ರ, ಆಮೇಲೆ ಬಾಲರಾಜ್ ವಾಡಿ, ತುಂಬ ಜನ ಆರ್ಟಿಸ್ಟ್ ಇದ್ದಾರೆ. ಸೊ ಯಾವುದೇ ಒಂದು ಪಾತ್ರ ಬಂದರೂ ಅದಕ್ಕೊಂದು ಜಸ್ಟಿಫಿಕೇಷನ್ ಅಂತ ಇದೆ. ಆ ಪಾತ್ರ ಏನಕ್ಕೆ ಸುಮ್ಮನೆ ಎಲ್ಲೋ ಇಲ್ಲಿ ಬಂದರು ನಮಗೊಂದು ಅಜ್ಜಿ ಬೇಕೀಗ, ಫ್ರೇಮ್ ಫಿಲ್ ಮಾಡೋಕ್ಕಂತ ಆ ಥರ ಎಲ್ಲ. ಅಜ್ಜಿ ಬಂದರು ಏನಕ್ಕೆ ಬರ್ತಾಳೆ, ಅವಳಿಗೂ ಒಂದು ಸ್ಪೇಸ್ ಇರುತ್ತೆ. ಪಾತ್ರ ಚಿಕ್ಕದು ದೊಡ್ಡದು ಹಿಂಗೆ ಹೋಗ್ತಾ ಇರುತ್ತೆ. ಅದು ಬಿಟ್ಟು ಪ್ರತಿಯೊಂದು ಪಾತ್ರಗೂ ತುಂಬ ಇಂಪಾರ್ಟೆಂಟ್ ಇದೆ.
ಯಾಕಂದರೆ ಆ ಪಾತ್ರ ಬಂದರು ಇಡೀ ಮೂವಿ ಟ್ರಾವೆಲ್ ಆಗ್ತಾ ಇರುತ್ತೆ, ಪ್ರತಿಯೊಂದು ಸೀನಲ್ಲೂ ಅಲ್ಲಲ್ಲಿ ನಿಂತಿರುತ್ತೆ, ಅದರದ್ದೇ ಆದ ಒಂದು ಎಮೋಷನ್ ಇರುತ್ತೆ, ಎಲ್ಲೋ ಒಂದು ಕಡೆ ಅದು ನಿಮ್ಮನ್ನು ಟಚ್ ಮಾಡಿಬಿಟ್ಟು ಹೋಗ್ಬಿಡುತ್ತೆ. ಅಂದರೆ ಸುಮ್ಮನೆ ಅಂದರೆ ಯಾವ ಕ್ಯಾರೆಕ್ಟರ್ನು ಅನ್ನೆಸೆಸರಿ ಬಂದು ಹೋಗಲ್ಲ, ಅದಕ್ಕೊಂದು ರೀಸನ್ ಇದೆ, ಅದಕ್ಕೊಂದು ವ್ಯಾಲ್ಯೂ ಇದೆ.
ಅಲ್ಲ ಹೆಂಗೆ ಅಂದರೆ ಅದು ಒಂದು ಹುಡುಗಿ ರೋಲ್, ಅದು ಇಡೀ ಸಿನಿಮಾ ನಿಂತೇ ಇರ್ತಾರೆ ಹುಡುಗಿ. ಅಲ್ಲ ಊರ ಗಾಡಿನಲ್ಲಿ ನಿಂತಿರ್ತಾರೆ, ಈ ಕಡೆಯಲ್ಲಿ ನಿಂತಿರ್ತಾರೆ, ಸುಮ್ಮನೆ ನಿಂತಿರ್ತಾರೆ, ಸುಮ್ಮನೆ ಒಂದು ಮುಸ್ಕು ಹಾಕ್ಬಿಟ್ಟು ಹಿಂಗೆ ಸುಮ್ಮನೆ ನಿಲ್ಸಿರ್ತಾರೆ. ಆ ಹುಡುಗಿ ಏನು ನಂಗೆ ಕ್ಯಾರೆಕ್ಟರ್ ಕೊಟ್ಟರೆ ಹಿಂಗೆ ನಿಲ್ಲಿಸಿ. ಆ್ಯಕ್ಚುಲಿ ಆ ಹುಡುಗಿದು ಏನು ಎಂಡ್ ಇವ್ರ ಜೊತೆನೇ ಕ್ಲೈಮ್ಯಾಕ್ಸ್ ಸೀನ್ ಅದು. ಆ ಹುಡುಗಿ ಬಿಗಿನಿಂಗ್ ಇಂಟ್ರೋಲ್ ಏನೋ ಬರುತ್ತೆ ಸೀನ್ ಅದು, ಎಂಥ ಸೀನು. ಆಮೇಲೆ ನೋಡಿ ಸುಮ್ಮನೆ ನಿಲ್ಸಿದೆ. ಆ್ಯಕ್ಚುಲಿ ಆ ಹುಡುಗಿ ಸುಮ್ಮನೆ ಇರುತ್ತೆ, ಆಮೇಲೆ ನೋಡ್ರೆ ಆ ಪಾತ್ರ ಅದೆಲ್ಲೋ ಪ್ಲೇ ಮಾಡುತ್ತೆ, ನೆಕ್ಸ್ಟ್ ಎಲ್ಲೋ ಇನ್ನೊಂದು ಕಡೆ ಪ್ಲೇ ಆಗಿರುತ್ತೆ ಪಾತ್ರ.
ಒಟ್ಟು ಟ್ರೋಲಿಗೆ ನಾನು ಆಹಾರ ಆಗ್ತೀನಿ ಅಂತ ಹೇಳ್ತಿದ್ಯಾ ನೀನು, ಗೊತ್ತಾಯ್ತು.
ಆಗ್ತೀಯ ಟ್ರೋಲರ್ಗೆ ನೆಕ್ಸ್ಟ್ ಅಣ್ತಮ್ಮ ನೀನೆ.
ಸದ್ಯಕ್ಕೆ ಒಂದು 2 ತಿಂಗಳು ನಾನೇ ಆಹಾರ. ಹಾಂ, ಓಕೆ.
ಟ್ರೋಲ್ಗೋಸ್ಕರನೇ ಒಂದು ಸಪ್ರೇಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಅದು ನಮಗೆಲ್ಲ ಖುಷಿ.
ಒಂದು ಮೂರ್ನಾಲ್ಕು ಕಡೆ ಮಾಡಿದ್ದಾರೆ ಇವರು ಟ್ರೋಲರ್ಗಂತ ಒಂದು.
ಮೂರ್ನಾಲ್ಕು ಟ್ರೋಲ್ಗೋಸ್ಕರ.
ಇವನೇನೋ ಸ್ವಲ್ಪ ಇದ್ದ, ನೀನೆಲ್ಲ ತೆಗೆದುಬಿಟ್ಟೆ. ನೋಡಿ, ಕ್ಯೂರಿಯಾಸಿಟಿ ಜಾಸ್ತಿ ಆಗ್ಬಿಡ್ತು. ಇಲ್ಲ ಸರ್, ಆ ಸೀನನ್ನು, ಆ ಸಿಚುವೇಶನನ್ನು ಸ್ಕ್ರಿಪ್ಟ್ ಕೇಳ್ತಿತ್ತು, ಆ ಕ್ಯಾರೆಕ್ಟರ್ ಕೇಳ್ತಿತ್ತು. ಸೊ ಅದೆಲ್ಲ ಡೈರೆಕ್ಟರ್ ಇಮ್ಯಾಜಿನೇಷನ್. ಕೆಲವು ಸಲ ಅವ್ರ ಕನಸಿಗೆ ಜೀವ ತುಂಬೋದು ನಮ್ಮ ಒಬ್ಬ ಆರ್ಟಿಸ್ಟ್ ಕೆಲಸ. ನಾವು ಅಲ್ಲಿ ಹೋದಾಗ ನಮ್ಮ ಬಾಡಿ ಅದು Yash Shetty ಬಾಡಿ ಆಗಿರಲ್ಲ, ಆ್ಯಕ್ಟರ್ ಬಾಡಿ ಆಗಿರುತ್ತೆ. ಆ್ಯಕ್ಟರ್ ಬಾಡಿಗೆ ಜೆಂಡರ್ ಇಲ್ಲ, ಅದೊಂಥರ ಒಂದು ದೇವ್ರ ಥರ, ದೇವಸ್ಥಾನ ಇದ್ದಂಗೆ ಆ ಪ್ಲೇಸ್. ಸೊ ಅಲ್ಲಿ ಮಾಡೋದು ಆ ಸ್ಕ್ರಿಪ್ಟ್ಗೋಸ್ಕರ, ಒಂದು ಮೂವಿ ಅನ್ನೋ ದೇವ್ರಿಗೋಸ್ಕರ.
ಹ್ಞೂ ಹ್ಞೂ ಸರ್, ಇಡೀ ಸಿನಿಮಾ ಏನು ಉತ್ತರ ಕರ್ನಾಟಕದಲ್ಲಿ ಶೂಟ್ ಆಗಿದೆಯಾ? ಅಂದರೆ ಒಂದು
ಇಲ್ಲ, ತುಮಕೂರು ತುಮಕೂರು
ತುಮಕೂರು,
ಪಾವಗಡ, ನಿಯರ್ ಪಾವಗಡ,
ಗೊರಟಗೆರೆ,
ಕೊರಟಗೆರೆ ಆಲ್ಮೋಸ್ಟ್ ಕೊರಟಗೆರೆ ಗುಡ್ಡ ಬೆಟ್ಟ ಅಲ್ಲ ಅಲ್ಲ ಅಕ್ಕಪಕ್ಕ.
ದೇವರಾಯನ ದುರ್ಗ ಬೆಟ್ಟ ಅಲ್ಲ ಅದು, ಅಲ್ಲ ಅಕ್ಕಪಕ್ಕ ಸರೌಂಡಿಂಗ್.
ಅಲ್ಲಿ ಅಕ್ಕಪಕ್ಕ ಎಲ್ಲ ಮಾಡಿದ್ದು ನಾವು.
ನಿಮಗೆ ಸಿನಿಮಾ ತೋರಿಸಿದಾರಾ ಡೈರೆಕ್ಟ್ರು, ಹೀರೋ ಯಾರು?
ಇಲ್ಲ, ಇವ್ರು ನೋಡಿದಾರೆ ಅನ್ಸುತ್ತೆ.
ಇವ್ರು ನೋಡಿದ್ದಾರೆ, ನಮಗೆ
ತುಂಬ
ಹಾಂ, ಇವ್ರು
ತೋರಿಸಿಲ್ಲ.
ಚೆನ್ನಾಗಿದೆ ಸರ್. 2 ಗಂಟೆ 10 ನಿಮಿಷ ನಿಮಗೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ಎಲ್ಲ ಪಾತ್ರಗಳು ತುಂಬ ಅದ್ಭುತವಾಗಿ ಬಂದಿದೆ. ಹೀರೋ ಕೂಡ ನಿಮ್ಗೆ ಎಲ್ಲೂ ಕೂಡ ಹೊಸಬಂತ ಅನಿಸಲ್ಲ, ಡೈರೆಕ್ಟರ್ ಕೂಡ ಎಲ್ಲೂ ಕೂಡ ಹೊಸಬ್ರಂತ ಅನಿಸಲ್ಲ. ಅಂದರೆ ಅಷ್ಟು ನೀಟಾಗಿ ಮಾಡಿದ್ದಾರೆ. ಅವರಿಗಿರೋ ಬಜೆಟಲ್ಲಿ ಒಂದು ಒಳ್ಳೆ ಕಂಟೆಂಟನ್ನು, ನಾನು ಹೇಳೋದಲ್ಲ, ಖಾಲಿ ಒಂದು ಕಂಟೆಂಟ್ ಅಂದರೆ ಏನು, ಒಂದು ನಮ್ಮ 30% ಒಳ್ಳೆ ಕಂಟೆಂಟ್ ಇದ್ದು ಅದನ್ನು ಹಂಗೆ ತಂದು ಕೊಡೋಕ್ಕಾಗಲ್ಲ, ಅಕ್ಕಿ ತಂದು ಕೊಡೋಕ್ಕಾಗಲ್ಲ. ಅದನ್ನು ಚೆನ್ನಾಗಿ ಬಿರಿಯಾನಿ ಮಾಡಿದರೆ ಅಥವಾ ಪಲಾವ್ ಮಾಡಿದರೆ ಮಾತ್ರ ತಿನ್ನೋಕ್ಕಾಗೋದು. ಸೊ 70% ಕಮರ್ಷಿಯಲ್ ಅನ್ನೋ ಆಸ್ಪೆಕ್ಟ್, ಈಗ ಇವರು ಆಗಿರ್ಬೋದು, ನಾನಾಗಿರ್ಬೋದು, ಇವರಾಗಿರ್ಬೋದು, ಎಲ್ಲ ನಾವೆಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಒಳ್ಳೆ ಬಿರಿಯಾನಿ ಮಾಡಿದ್ದಾರೆ. ವೆಜ್ ಅವರಿಗೆ ಒಳ್ಳೆ ಪಲಾವ್ ಮಾಡಿದ್ದಾರೆ.
ಎಲ್ಲ ಇದೆ.
ಎಲ್ಲ ಹೇಳ್ಬಿಟ್ರತ್ಲಾಗೆ. Okay sir, thank you sir, thank you so much.
Thank you, thank you sir.
Finally cinema 23ಕ್ಕೆ release ಆಗ್ತಿದೆ. ಒಳ್ಳೇದಾಗಲಿ ಸರ್ ಸಿನಿಮಾಗೆ.
Thanks. ನಿಜವಾಗ್ಲೂ ನಿಮ್ಮ ಜೊತೆ ತುಂಬ ಎಂಜಾಯ್ ಮಾಡ್ಕೊಂಡು ಮಾತಾಡಿದ್ವಿ ನಾವು ನಿಜ.
Thank you sir.